ಕುಂದಾಪುರ ಕನ್ನಡ ಸಂಸ್ಕೃತಿ ಪ್ರತಿಷ್ಠಾನದ ವತಿಯಿಂದ ನಿನ್ನೆ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಅಂಗವಾಗಿ ಗಮ್ಮತ್ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ವೇಳೆ ಮಂಗಳೂರು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ, ಕುಂದಾಪುರ ಶಾಸಕ ಕಿರಣ್ ಕುಮಾರ್ ಕೊಡ್ಲಿ ಮತ್ತಿತರರು ಉಪಸ್ಥಿತರಿದ್ದರು. ಜನಪದ ಕ್ರೀಡೆಗಳಾದ ಕಂಬಳ, ಥ್ರೋಬಾಲ್, ವಾಲಿಬಾಲ್, ಕೆಸರಗದ್ದೆ ಓಟ, ಹಗ್ಗ ಜಗ್ಗಾಟ ಇತ್ಯಾದಿ ಆಟೋಟಗಳನ್ನು ಆಯೋಜಿಸಲಾಗಿತ್ತು. ದೂರ ದೂರದಿಂದ ಆಗಮಿಸಿದ್ದ ನೂರಾರು ಯುವಕ ಯುವತಿಯರು ಭಾಗವಹಿಸಿ ಸಂತಸಪಟ್ಟರು.
ನಿರ್ಣಾಯಕರು ಕೂಡ ಮುಂಜಾನೆಯಿಂದ ನಮ್ಮೊಂದಿಗೆ ಸಹಕರಿಸ್ತಿದ್ದಾರೆ.
ಯಾಕಂದ್ರೆ ಈಗಿನ ಮಕ್ಕಳಿಗೆ ಬರೀ ಮೊಬೈಲು ಅಥವಾ ವಿಡಿಯೋ ಗೇಮು ಇದಿಷ್ಟು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವರಿಗೆ.
ಬಳಿಕ ದೂರದರ್ಶನದೊಂದಿಗೆ ಥ್ರೋಬಾಲ್ ಸ್ಪರ್ಧಿ ನಿಶ್ಚಿತ, ಯುವಜನರು ಮೊಬೈಲ್ ಟಿವಿಗಳಿಗೆ ಮಾರು ಹೋಗುತ್ತಿರುವ ಈ ಕಾಲದಲ್ಲಿ ಮತ್ತೆ ಜನಪದ ಕ್ರೀಡೆಗಳನ್ನು ಆಯೋಜಿಸಿರುವುದು ಸಂತಸ ನೀಡಿತು ಎಂದರು.
ಮತ್ತು ನಮ್ಮ ಸಂಬಂಧಗಳ ಬೆಲೆನೂ ಗೊತ್ತಿಲ್ಲ. ಇವತ್ತು ಎಷ್ಟು ಮಕ್ಕಳು ಸೇರಿದ್ದಾರೆ, ಅವ್ರು ಎಲ್ಲರೂ ಮೊಬೈಲನ್ನು ಬಿಟ್ಟು ಎಲ್ಲ ಟಿ ವಿಯನ್ನು ಬಿಟ್ಟು ಇಲ್ಲಿ ಬಂದು ಯಾರ ಜೊತೆ ಅಥವಾ ಕೆಸರಲ್ಲಿ ಏನು ಮಾಡ್ತಿದ್ದಾರೆ, ಒಬ್ರನ್ನೊಬ್ರನ್ನ ಹೊಂದ್ಕೊಂಡು ಅಥವಾ ಇನ್ನೊಬ್ರನ್ನ ಯಾರನ್ನೋ ಪರಿಚಯ ಮಾಡಿಕೊಂಡು ಆಟ ಆಡ್ತಿದ್ದಾರೆ ಅಂತಂದರೆ ಅದು ಕುಂದಾಪುರ ಕನ್ನಡದ ದಿನಾಚರಣೆಯಿಂದ, ಅದರಿಂದ ಹೆಚ್ಚು ಬೈಂದೂರಲ್ಲಿ ಆಗ್ತಿರೋ ಗಮ್ಮತ್ತು ಕಾರ್ಯಕ್ರಮದಿಂದ ಅಂತ ಹೇಳ್ಬೋದು.
ಆದ್ರೂ ಆಡೋದೊಂದೊಂಥರ ತುಂಬಾ ಖುಷಿ ಆಯ್ತು ನಮ್ಗೆ.
ಮತ್ತೋರ್ವ ಸ್ಪರ್ಧಿ ದಿವ್ಯಾ, ಕೆಸರಗದ್ದೆಯಲ್ಲಿ ಥ್ರೋಬಾಲ್ ಆಡಿದ್ದು ಸಾಕಷ್ಟು ಸವಾಲಿನಿಂದ ಕೂಡಿತ್ತು. ಹಳೆಯ ಕಾಲದ ಆಟಗಳಿಂದ ಮನಸ್ಸು ಮತ್ತು ದೇಹಕ್ಕೆ ಸಾಕಷ್ಟು ಉಲ್ಲಾಸ ನೀಡಿತು ಎಂದು ತಿಳಿಸಿದರು.
ಈ ತರ ಮಳೆಯಾಗು ಎಷ್ಟು ಜನ ನೆನ್ಕಂಡ ಅವರ ಖುಷಿ ಕಂಡಿರ್ತಲ್ಲ ನಮ್ಮ ಕುಂದಾಪುರ ಕನ್ನಡದ ಬಗ್ಗೆ, ನಮ್ಮ ಕುಂದಾಪುರ ಜನರ ಬಗ್ಗೆ ತುಂಬಾ ಹೆಮ್ಮೆ ಅನ್ಸ್ತಿತ್ತು.
ಮ್ಯಾಚು ಅಷ್ಟೇ, ಅಷ್ಟೊಂದು ಹೆವಿ ಏನಿಲ್ಲ.
ಇನ್ನೋರ್ವ ಸ್ಪರ್ಧಿ ಸುಮಾ, ಕರಾವಳಿಯ ಜನಪದ ಕ್ರೀಡೆಗಳನ್ನು ಆಯೋಜಿಸುವ ಮೂಲಕ ನಮ್ಮ ಪರಂಪರೆ ನೆನಪಿಸಿಕೊಡುವ ಇದೊಂದು ಉತ್ತಮ ಕೆಲಸವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಹೋತಿಲ್ಲ, ಕೆಸರಂದ್ರೆ ದೂರ ಹತ್ರ. ಇದೊಂದು ಕೆಸರುಗೆದ್ದೆಗಿಟ್ಟದ ಒಳ್ಳೆ ಆಯ್ತು, ಎಲ್ಲರಿಗೂ ಒಳ್ಳೆ ಎಕ್ಸ್ಪೀರಿಯನ್ಸ್. ಎಲ್ಲರೂ ಬಂದು ಒಳ್ಳೆ ಗಮ್ಮತ್ ಮಾಡ್ತಿತ್ತು. ಮದ್ ಮಧ್ಯೆ ಮಳೆನೂ ಬರ್ತಿತ್ತು, ಒಳ್ಳೆ ಆತಿತ್ತು. ಇದ್ರಿಂದ ಒಳ್ಳೆ ತಂಪಿತ್ತು.
ನಮ್ಮ ಮಣ್ಣಿನ ವಾಸನೆ, ನಮ್ಮ
ಕ್ರೀಡಾಕೂಟದ ಆಯೋಜಕ ಶರತ್ ಶೆಟ್ಟಿ, ಗ್ರಾಮೀಣ ಸಂಸ್ಕೃತಿ ಹಾಗೂ ಮಣ್ಣಿನ ಸೊಗಡನ್ನು ಇಂದಿನ ಪೀಳಿಗೆಗೆ ತಿಳಿಸುವ ಉದ್ದೇಶದಿಂದ ಕೆಸರಗದ್ದೆ ಕ್ರೀಡಾಕೂಟವನ್ನು ಆಯೋಜಿಸಿದ್ದಾಗಿ ತಿಳಿಸಿದರು.
ಅರ್ಧಕ್ಕರ್ಧ ಕೈದಾಯ್ತು, ಕೆಸರಿಗೆ ಎದ್ದೆಯೂ ಗೊತ್ತಿಲ್ಲ, ಎಂಥದ್ದು ಗೊತ್ತಿಲ್ಲ. ಎಲ್ಲರೂ ಒಟ್ಟಾಗಿ ಕೆಸರು ಗಮ್ಮತ್ ಮಾಡೋದು ನಮ್ಮ ಉದ್ದೇಶ. ಯಾವುದೇ ಪಕ್ಷ ಜಾತಿ ಎಂತ ಇಲ್ಲ, ಕುಂದಾಪುರ ಭಾಷೆ ನಾವೆಲ್ಲ ಒಟ್ಟಾಯ್ತು. ಇವತ್ತಿನ ವಾತಾವರಣ ಅರ್ಧ ಅರ್ಧ ಆಪತ್ತಿಗೆ ಅನಿಸ್ತಿತ್ತು. ಎಲ್ಲ ಪಾರ್ಟಿಯರು, ಎಲ್ಲ ಜಾತಿಯರು, ಎಲ್ಲ ಧರ್ಮದವರು ಕುಂದಾಪುರ ಭಾಷೆ ಮಾತ್ರ ಎಲ್ಲ ಇಲ್ಲಿ ಬಂದಿರೋ ಕಾರ್ಯಕ್ರಮ ನಾವು ಮಾಡಿದಂಥ ಐದಾರು ಜನರಿಗೆ ಒಂದು ಸಕ್ಸಸ್ ಆಯ್ತು ಅನ್ನುವಂಥ ನಮ್ಗೆ ಖುಷಿ ಆಗ್ತಿತ್ತು.